ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇನ್ ಕೇಸ್ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಾನು ನಂಬರ್ನ ಸೆಂಡ್ ಮಾಡ್ತೀನಿ, ವಾಟ್ಸಪ್ ಮಾಡಿ ಅಂತ ಹೇಳ್ತೀನಿ. ಸಿಂಹರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಏಯ್ಟ್ ಆಫ್ ಕಪ್ಸ್ ಬಂದಿದೆ. Something walking away from someone ಅಂತ ಹೇಳುತ್ತೆ. ಎಮೋಷ್ನಲಿ ಡ್ರೈನ್ಡ್ ಆಗಿರ್ಬೋದು, ಸಮಥಿಂಗ್ ಲೂಸಿಂಗ್ ಅಂತ ಹೇಳ್ಬೋದು, ಎಂಡಿಂಗ್ ಸಮಥಿಂಗ್ ಅಂತ ಹೇಳ್ತೀನಿ. ಫಸ್ಟ್ ಕಾರ್ಡೇ ಈ ಥರ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. ಸೆಕೆಂಡ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. Like six of pentacle budgeting and paying bills, ದುಡ್ಡು ಕೌಂಟ್ ಮಾಡ್ತಾ ಇದ್ದೀರಾ, ಏನೋ ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಸಮಥಿಂಗ್ ಹಣ ಹೊಂದಿಸ್ತಾ ಇದ್ದೀರಾ, ಅಥವಾ ಸಮಥಿಂಗ್ ಓಪನಿಂಗ್ ನ್ಯೂ ಥಿಂಗ್ ಅಂತ ಹೇಳ್ಬೋದು. ಬಟ್ ಸಿಕ್ಸ್ ಆಫ್ ಪೆಂಟಿಕಲ್ ಜೊತೆ ನನಗೆ third card five of swords ಬಂದಿದೆ. ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಆರ್ಗ್ಯುಮೆಂಟ್ ಆಗ್ಬೋದು, ನಿಮ್ಮ ಪಾರ್ಟ್ನರ್ ಜೊತೆ ಆರ್ಗ್ಯುಮೆಂಟ್ ಆಗ್ಬೋದು, ಕನ್ಫ್ಲಿಕ್ಟ್ಸ್ ಆಗ್ಬೋದು. ಮ್ಯಾರಿಡ್ ಆಗಿದ್ದರೆ ಖಂಡಿತವಾಗ್ಲೂ ಹಸ್ಬೆಂಡ್ ವೈಫ್ ಮಧ್ಯೆ ಜಗಳಗಳಾಗ್ಬೋದು ಅಂತ ಹೇಳ್ತಾ ಇದೆ. ಫೋರ್ತ್ ಕಾರ್ಡ್ ನನಗೆ ಟವರ್ ಕಾರ್ಡ್ ಬಂದಿದೆ. ಕ್ಲಾಕ್ is ticking ಅಂತ ಹೇಳ್ತೀನಿ. ಇನ್ ಕೇಸ್ ನಿಮ್ಮ ವರ್ಕ್ ಲೈಫ್ ಎನ್ವೈರ್ಮೆಂಟಲ್ಲಿ ತುಂಬ ಶೆಡ್ಯೂಲ್ ಟೈಟ್ ಆಗಿದೆ, ಬರೀ ಮೀಟಿಂಗ್ಸು ಕಾಲ್ಸ್ ಇದೆ, ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, something you can't X X sorry except I'm sorry <laughs> ಬರ್ತಾ ಇಲ್ಲ ನನಗೆ ಹೇಳೋಕ್ಕದು, ಅದರಿಂದ ಉಳ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬೋದು. ರಿಲೇಷನ್ಶಿಪ್ಪಲ್ಲಿ ಮೋರ್ ಫೈಟಿಂಗ್ ಅಂತ ಹೇಳ್ಬೋದು. ಅದರ್ಸಿಂದ ಫೈವ್ ಆಫ್ ಸೋರ್ಡ್ಸ್ ಅಂದರೆ ಬೇರೆಯವರಿಂದ ನಿಮ್ಮ ಮಧ್ಯೆ ಜಗಳ ಆಗುವಂಥ ಚಾನ್ಸಸ್ ಇದೆ. ಫಿಫ್ತ್ ಕಾರ್ಡ್ ನನಗೆ ಟವರ್ ಕಾರ್ಡ್ ಬಂದಿದೆ. ಕೆಲವ್ರಿಗೆ ಟಾಕ್ಸಿಕ್ ರಿಲೇಷನ್ಶಿಪ್ ಇದೆ, ತುಂಬ ಡಾಮಿನೇಟಿಂಗ್ ಅಂತ ಹೇಳ್ತೀನಿ. ನೀವು ಡಾಮಿನೇಟ್ ಮಾಡ್ತಿರೋ ಅದರ್ ಅದರ್ ಪರ್ಸನ್ ಮಾಡ್ತಾರೋ ಗೊತ್ತಿಲ್ಲ. ಲೈಕ್ ಮೇ ಬಿ ನಿಮ್ಮ ಹೆಲ್ತ್ ಬಗ್ಗೆ ಯಾರ ಜೊತೆನೋ ಡಿಸ್ಕಸ್ ಮಾಡ್ತಾಯಿದ್ರ ಅಂತ ಅಂದ್ಕೊಳ್ತೀನಿ, ಫ್ರೆಂಡ್ ಜೊತೆ, ಫ್ಯಾಮ್ಲಿ ಜೊತೆ, ಅಥವಾ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿದರೂ ಕಾರ್ಡ್ ಬಂದಿರುತ್ತೆ ನನಗೆ tower card. Like stress related ಇರ್ಬೋದು ಅಥವಾ ಮನಿ ರಿಲೇಟೆಡ್ ಇರ್ಬೋದು ಅಂತ ಹೇಳ್ಬೋದು. ಕೆಲವ್ರಿಗೆ ಏನೋ ಮಾಡೋದಿದೆ, ಒಂದು ಚಾನ್ಸ್ ತೊಗೊಳ್ತೀನಿ, ರಿಸ್ಕ್ ತೊಗೊಳ್ತೀನಿ ಅಂತ ಬಿಸ್ನೆಸ್ ಮಾಡ್ತಾಯಿದ್ರು, something you are starting new ಅಂತ ಹೇಳ್ ಹೇಳ್ತೀನಿ ನಾನು. ಟವರ್ ಕಾರ್ಡ್ ಟ್ರಾನ್ಸ್ಫಾರ್ಮೇಷನ್ ಕಾರ್ಡ್ ಅಂತ ಹೇಳ್ತೀವಿ, ನ್ಯೂ ಬಿಗಿನಿಂಗ್ ಕಾರ್ಡ್ ಅಂತಲೂ ನಾನು ಕಾ ಮನಿ ರಿಲೇಟೆಡ್ ಅಂತಲೂ ಹೇಳ್ತೀವಿ. ಸಿಕ್ಸ್ತ್ ನನಗೆ ಸೆವೆನ್ ಆಫ್ ಕಪ್ಸ್ ಕಾರ್ಡ್ ಬಂದಿದೆ. ಯಾರಾದರೂ ನಿಮ್ಮ ಹತ್ರ ಸೆಕೆಂಡ್ ಚಾನ್ಸ್ ಕೇಳ್ಕೊಂಡು ಬರ್ಬೋದು ಸಿಂಹರಾಶಿಯವ್ರ ಕಡೆ, ಅಥವಾ ಇನ್ನೊಂದು ಆಪರ್ಚುನಿಟೀಸ್ ಕೇಳ್ಬೋದು ಏಪ್ರಿಲ್ ಆರ್ ಮೇಯಲ್ಲಿ ಅಂತ ನಾನು ಹೇಳ್ತೀನಿ. ವೀಲ್ ಆಫ್ ಫಾರ್ಚೂನ್ ಕೂಡ ಕಾರ್ಡ್ ಇದೆ. ಟ್ರಾವೆಲಿಂಗ್ ಆ್ಯಂಡ್ ರೀಲೊಕೇಶನ್ ಕೇಳ್ ಹೇಳ್ತೀನಿ, ಅಥವಾ ಮನೆ ಕ್ಲೀನ್ ಮಾಡೋದು, ಮನೆ ಚೇಂಜ್ ಮಾಡೋದು, ಬಾಡಿಗೆ ಮನೆಯಿಂದ ಹೊಸ ಮನೆ ಆಗಿರ್ಬೋದು, ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆ ಆಗಿರ್ಬೋದು. ಲೈಕ್ ಎಲ್ಲ ಸಾಮಾನು ಶಿಫ್ಟ್ ಮಾಡೋದು ಕಾಣಿಸ್ತಾ ಇದೆ. ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳ್ಬೋದು. Wheel of fortune card. In case ನಿಮ್ಮದು ಏನಾದರೂ ಲೀಗಲ್ ಕೇಸ್ ಇದೆ, ಸಮಥಿಂಗ್ ಏನೋ ಒಂದು ನ್ಯಾಯ ಪಂಚಾಯತಿ ಇದೆ ಅಂದರೆ ನಿಮ್ಮ ಕಣ್ ನಿಮ್ಮ ಫೇವರಲ್ಲಿ ಬರೋ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಕ್ವೀನ್ ಆಫ್ ಪೆಂಟಿಕಲ್ಸ್ ಮತ್ತು ಏಟ್ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ಸ್ಯಾಟರ್ನ್ ಥರ್ಡ್ ಹೌಸ್ ಅಂತ ಹೇಳ್ತೀವಿ. ಲೈಕ್ ಧನುರ್ ರಾಶಿಯಲ್ಲಿ ಥರ್ಡ್ ಹೌಸ್ ಇದ್ದಾನೆ. ಅದ್ರ ಇಂಪ್ಯಾಕ್ಟ್ ನಿಮ್ಮ ಮೇಲೆ ಯಾವ ಥರ ಬೀಳುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಸಮಥಿಂಗ್ ಲೈಕ್ ನೀವು ಸ್ಟೂಡೆಂಟ್ಸ್ ಆಗಿದ್ದರೆ ನಿಮ್ಮ ಟೀಚರ್ ಜೊತೆ ನಿಮ್ಗೆ ಸರಿ ಹೋಗಲ್ಲ. ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೆ ನಿಮ್ಮ ಪಾರ್ಟ್ನರ್ ಜೊತೆ ಸರಿ ಹೋಗಲ್ಲ. ನೀವು ಮ್ಯಾರಿಡು ಅಲ್ಲ, ಸ್ಟೂಡೆಂಟ್ಸು ಇಲ್ಲ, ಇನ್ ಕೇಸ್ ನೀವು ಜಾಬ್ ಮಾಡ್ತೀರಂದರೆ ಬಾಸ್ ಜೊತೆ ಸರಿ ಹೋಗಲ್ಲ. Family men members, parents, siblings ಜೊತೆ ಕನ್ಫ್ಲಿಕ್ಟ್ಸ್ ಆಗುವಂಥ ಚಾನ್ಸಸ್ ಇದೆ. ಲೈಕ್ ಕೆಲವೊಮ್ಮೆ ನಾವಾಗ ನಾವೇ ನೆಗೆಟಿವ್ ಯೋಚನೆ ಮಾಡಿ, ಓವರ್ ಥಿಂಕ್ ಮಾಡಿ ಕೆಲವೊಂದು ಥಿಂಗ್ಸ್ನ ಮ್ಯಾನಿಫೆಸ್ಟ್ ಮಾಡ್ಕೋತೀವಿ ಲೈಫಲ್ಲಿ ಅಂತ ನಾನು ಹೇಳ್ತೀವಿ. ಅದನ್ನು ಇಲ್ಲಿ ಸಿಂಹರಾಶಿಯವರು ಕೆಲವ್ರು ಮಾಡ್ತಾರೆ. ಟೂ ಆಫ್ ಸೋರ್ಡ್ಸ್ ಇದೆ. ಆ್ಯಕ್ಚುಲಿ ಕೆಲವ್ರಿಗೆ ನಿಜವಾಗ್ಲೂ ಕ್ರಾಸ್ ರೋಡ್ಸ್ ಇದೆ, ಚಾಲೆಂಜಿಂಗ್ ಆ್ಯಂಡ್ ಸ್ಟ್ರಗಲ್ಸ್ ಇದೆ ಅಂತ ಹೇಳ್ತೀನಿ. ಇನ್ ಕೇಸ್ ಹೆಲ್ತಲ್ಲೂ ಕೂಡ, ಲೈಕ್ ವೆಲ್ತಲ್ಲೂ ಕೂಡ ಅಂತ ಹೇಳ್ತೀನಿ. ದುಡ್ಡು ಹಾಸ್ಪಿಟಲ್ಸ್ಗೆ ಹಾಕ್ಬೋದು ಅಥವಾ ಮೋರ್ ಶಾಪಿಂಗ್ ಮಾಡ್ಬೋದು ಅಂತ ಹೇಳ್ತೀನಿ. ಈ ಜನರಲ್ ರೀಡಿಂಗು ಎಲ್ರಿಗೂ ಅನ್ವಯಿಸಲ್ಲ ಅಂತ ಹೇಳ್ತೀನಿ. ಇನ್ ಕೇಸ್ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ರೆ ನಿಮ್ಮದು ಡೇಟ್ ಆಫ್ ಬರ್ತ್, ರಾಶಿ, ನಕ್ಷತ್ರ, ಸ್ಪೆಷಲಿ ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಗೊತ್ತಿದ್ದರೆ ನನಗೆ ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಳಿ ಅಂತ ಹೇಳ್ತೀನಿ. ಇನ್ ಕೇಸ್ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ನೀವು ನಿಮ್ಮ ಪ್ರಾಬ್ಲಮ್ಸ್ನ ಶೇರ್ ಮಾಡ್ಕೊಳ್ಳೋದ್ರಿಂದ ಕೂಡ ನಾನು ಯಾವ್ಯಾವ ಪ್ಲ್ಯಾನೆಟ್ ನಿಮಗೆ ಕೆಟ್ಟೋಗಿರ್ಬೋದು ಅಂತ ನಾನು ಸೊ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ರೆಮಿಡೀಸ್ನ ಹೇಳ್ತೀನಿ. ಅದು ಕೂಡ ವರ್ಕ್ ಆಗುತ್ತೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದರೂ ಕೂಡ. ಸ್ಪೆಸಿಫಿಕ್ ರೆಮಿಡೀಸ್ ಬೇಕು ಅಂದರೆ ಡೇಟ್ ಆಫ್ ಬರ್ತ್ ಬೇಕು ಅಂತ ಹೇಳ್ತೀನಿ. ಎಮೋಷ್ನಲಿ ಡ್ರೈನ್ಡ್ ಆಗೋದಂಥ ಚಾನ್ಸಸ್ ಇದೆ. ಸಮಥಿಂಗ್ is ending ಅಂತ ಅನ್ನಿಸ್ತಾ ಇದೆ. ಮೇ ಬಿ ನೀವು ಇರೋ ಜಾಬ್ನ ಚೇಂಜ್ ಮಾಡಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು, ಅಥವಾ ಬೇರೆಯವ್ರ ಕಡೆ ಕೆಲಸ ಮಾಡ್ತಿದ್ರು ಏನೋ ಹೊಸ ಬಿಸ್ನೆಸ್ ಓಪನ್ ಮಾಡಬೇಕು ಅನ್ನೋ ಐಡಿಯಾ ಇರ್ಬೋದು. ಯಾವಾಗ ಬಿಸ್ನೆಸ್ ಓಪನ್ ಆಗುತ್ತೆ, ಯಾವಾಗ ನಾನು ಸ್ವಂತ ಬಿಸ್ನೆಸ್ ಮಾಡ್ತೀನಿ, ಅಥವಾ ಯಾವಾಗ ಇರೋ ಕೆಲಸನ ಬಿಟ್ಟು ಬೇರೆ ಕಡೆ ಜಾಬ್ ಚೇಂಜ್ ಮಾಡೋ ಥಾಟ್ ಕೂಡ ಇರ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. But be careful, tower card ಬಂದಿದೆ. ಸಣ್ಣ ಪುಟ್ಟ ಆ್ಯಕ್ಸಿಡೆಂಟ್ಸ್ ಆಗಿಬಿರ್ಬೋದು. ಮೇ ಬಿ ನಿಮ್ಮ ಸಿಬ್ಲಿಂಗ್ಸಿಗೆ ಆಲ್ರೆಡಿ ಆಗಿದ್ದರೆ, ಏನಾದರೂ ಬೋನ್ ಫ್ರ್ಯಾಕ್ಚರ್, ಕೈ ಕಾಲು ಆಗಿದ್ದರೆ, ಸೊ ಅಲ್ಲಿಂದ ನಿಮ್ಮದು ಎಂಡ್ ಆಯಿತು ಅದು ಅಂತ ಅಂದ್ಕೊಳ್ಬೋದು, ಟವರ್ ಕಾರ್ಡ್ ಎಫೆಕ್ಟ್ಸ್. ಬಟ್ ಇನ್ನೂ ಆಗಿಲ್ಲ ಅಂದರೆ so be careful. Eclipse season ಅಂತ ಹೇಳ್ತೀವಿ, ಗ್ರಹಣಗಳು ಬೇರೆ ಬರುತ್ತಾ ಇದೆ ಮಾರ್ಚಲ್ಲಿ. ಸ್ಪೆಷಲಿ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಒಂದೇ ತಿಂಗಳಲ್ಲಿ ಎರಡೂ ಇರೋದ್ರಿಂದ ಮಸ್ಟ್ ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಸೊ ಯೂನಿವರ್ಸ್ಗೆ ಸರೆಂಡ್ರ್ ಆಗಿ ಹಾಗಂತ ಹೇಳಿಬಿಟ್ಟು ಯಾವಾಗಲೂ ಬ್ಲೇಮ್ ಮಾಡಬೇಡಿ, ನನ್ನ ಲೈಫಲ್ಲೇ ಹೀಗಾಗುತ್ತೆ, ಎಲ್ಲರೂ ಚೆನ್ನಾಗಿರ್ತಾರೆ, ನನ್ನ ಲೈಫೇ ಚೆನ್ನಾಗಿಲ್ಲ ಅಂತ ಯಾವತ್ತೂ ಅನ್ಕೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಅದು ನೆಗೆಟಿವ್ ಎಫೆಕ್ಟ್ ನಿಮ್ಮ ಮೇಲೆ ಬೀಳೋ ಅಂಥ ಚಾನ್ಸಸ್ ಇದೆ. ಯಾರಾದರೂ ನಿಮ್ಮ ಹತ್ರ ದುಡ್ಡು ಕೇಳ್ಕೊಂಡು ಬರ್ಬೋದು. ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ. ಇವಾಗ ಏನಾದರೂ ದುಡ್ಡು ಕೊಟ್ಟರೆ ಅದು ವಾಪಸ್ ಬರಲ್ಲ ಅಂತ ಹೇಳ್ತೀನಿ. ಲೈಕ್ ಈ ಥರ ನಾನು ಹೇಳಲ್ಲ, ಹೆಲ್ಪ್ ಮಾಡೋದು ಒಳ್ಳೆಯದು. ಬಟ್ ಜೆನ್ಯೂನ್ ಆಗಿ ಅವ್ರಿಗೆ ಹೆಲ್ಪಿನ ಅಗತ್ಯ ಇದೆಯಾ, ಶಾಪಿಂಗಾ, ಅದಕ್ಕೆ ಇದಕ್ಕೆ, ಹೆಲ್ತ್ ಇಶ್ಯೂಸ್ಗೆ ದುಡ್ಡಿನ ಅಗತ್ಯ ಇದ್ದರೆ ಖಂಡಿತ ಹೆಲ್ಪ್ ಮಾಡಿ, ಇಲ್ಲಾಂದರೆ ಬೇಡ.